ಗಮನಿಸ್ತಾ ಇರ್ತಿದ್ರ ಕೆಲವೊಂದು ಕಡೆ ಡಿವೋರ್ಸ್ ಕೇಸ್ಗಳು, ದರ್ಶನ್ ಅವರು ಕೂಡ ಒಂದು ಕೊಲೆ ಪ್ರಕರಣದಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಈ ಥರದ್ದು ನೋಡಿದಾಗ ಇಂಡಸ್ಟ್ರಿಗೆ ಹೊಸ್ದಾಗಿ ಬಂದಾಗ ನಿಮ್ಗೆ ಆತಂಕ ಆಗುತ್ತಾ, ಭಯ ಆಗುತ್ತಾ?
ಭಯ ಅಂತ ಏನಿಲ್ಲ. I mean, ಅದು ಅವರ ಪರ್ಸ್ನಲ್ ವಿಷಯ. ಸೊ ಅದಕ್ಕೆ ಲಾಯರ್ಸ್ ಇದ್ದಾರೆ, ಜರ್ನಲಿಸ್ಟ್ ಇದ್ದಾರೆ. ಅವರು ಅವ್ರು ಅದನ್ನು <laughs> I mean I mean ಅವ್ರ ಪ್ರಕಾರ ಅವ್ರಿಗೇನು ಸರಿ ಅನ್ಸುತ್ತೆ ಅದು ಮಾಡ್ತಾರೆ. ಕಾನೂನು ಕಾನೂನಿದೆ. ಸೊ ಅದಕ್ಕೆ ಅಲ್ಲೇ ಬಿಡ್ತೀನಿ. ನಾನು ಇನ್ನೂ ಚಿಕ್ಕವಳು, ಹೊಸೊಬ್ಳು. ಸೊ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಆಗಲ್ಲ ನಾನು ಈ ಕ್ಷಣ.
ಫೈನಲ್ ಆಗಿ ಏನು ಹೇಳ್ತೀರಾ ಮೇಡಮ್ ಸಿನಿಮಾ ಫ್ಯಾನ್ಸ್ಗೆ? ನಾಳೆ ಸಿನಿಮಾ ಬರ್ತಾ ಇದೆ, ಸೊ ಫೈನಲ್ ಆಗಿ ಏನು ಹೇಳ್ತೀರಾ?
ಆ, ಇದೇ ಜೂನ್ ಫೋರ್ಟೀನ್ತ್ ನಮ್ಮ ಸಿನಿಮಾ ಕೋಟಿ ರಿಲೀಸ್ ಆಗ್ತಿದೆ. ಆ, ಒಂದು ಫ್ಯಾಮ್ಲಿ ಎಂಟರ್ಟೈನರ್, ಒಂದು ಲವ್ ಥ್ರಿಲ್ಲರ್, ಫೈಟ್, ಪ್ರತಿಯೊಂದು ಅಂಶ ಇರುವಂಥ ಸಿನಿಮಾ ಮಾಡಿದ್ದೀವಿ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ನಿಮಗೆ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ ಅಂತ ನಾನು ನಂಬ್ತೀನಿ. ಸೊ ಈ ಒಂದು ಸಿನಿಮಾನ ನೀವು ಥಿಯೇಟ್ರಲ್ಲೇ ಹೋಗಿ ನೋಡಬೇಕು, ಚಿತ್ರಮಂದಿರದಲ್ಲೇ ನೋಡಬೇಕು. ಅದಕ್ಕೆ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕರ್ಕೊಂಡು ಹೋಗಿ ಈ ಒಂದು ಸಿನಿಮಾನ ಆ, ವೀಕ್ಷಿಸಿ ಆ್ಯಂಡ್ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ.